ಕಾವೇರಿ ನದಿಯ ನಾಲೆಗಳಿಗೆ ನೀರು ಹರಿಸೋದಕ್ಕೆ ತೀರ್ಮಾನವನ್ನ ಕೈಗೊಂಡಿರುವುದಕ್ಕೆ ಸಿಎಂ ನೇತೃತ್ವದಲ್ಲಿ ನಡೆದಂತಹ ಸಭೆಯಲ್ಲಿ ತೀರ್ಮಾನವನ್ನ ಕೈಗೊಳ್ಳಲಾಗಿದೆ. ಮುಖ್ಯಮಂತ್ರಿ ಗೃಹ ಕಚೇರಿ ಕೃಷ್ಣಾದಲ್ಲಿ ನಡೆದಂತಹ ಸಭೆಯಲ್ಲಿ ಮಹತ್ವದ ಸಭೆಯಲ್ಲಿ ಈ ತೀರ್ಮಾನವನ್ನ ಕೈಗೊಳ್ಳಲಾಗಿದ್ದು, ಕಾವೇರಿ ನದಿಯ ನಾಲೆಗಳಿಗೆ ನೀರು ಹರಿಸುವಂತಹ ಮಹತ್ವದ ತೀರ್ಮಾನವನ್ನ ಕೈಗೊಳ್ಳಲಾಗಿದೆ. ಸಿಎಂ ನೇತೃತ್ವದಲ್ಲಿ ನಡೆದಂತಹ ಸಭೆಯಲ್ಲಿ ಈ ನಿರ್ಧಾರವನ್ನ ಕೈಗೊಳ್ಳಲಾಗಿದೆ. ಇನ್ನು ನಾಳೆಯಿಂದ Kabini, KRS, Harangi, Hemavathi ಜಲಾಶಯಗಳಿಂದ ನೀರು ಬಿಡೋದಿಕ್ಕೆ ತೀರ್ಮಾನವನ್ನ ಕೈಗೊಳ್ಳಲಾಗಿದೆ. ಇನ್ನು ಭತ್ತ, ಕಬ್ಬು ಬೆಳೆಯಬೇಡಿ, ಇದಕ್ಕೆ ನೀರು ಕೊಡೋದಿಕ್ಕೆ ಆಗಲ್ಲ, ಮಳೆ ಆಧಾರಿತ ಬೆಳೆಗಳನ್ನ ಮಾತ್ರ ಬೆಳೆಯಿರಿ ಅಂತ ರೈತರಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮನವಿ ಮಾಡಿಕೊಂಡಿದ್ದಾರೆ. ಇನ್ನು ಭತ್ತ, ಕಬ್ಬು ಬೆಳಿಬೇಡಿ, ಇದಕ್ಕೆ ನೀರು ಬಿಡೋದಿಕ್ಕೆ ಆಗೋದಿಲ್ಲ, ಮಳೆ ಆಧಾರಿತ ಬೆಳೆಗಳನ್ನ ಮಾತ್ರ ಬೆಳೆಯಿರಿ ಅಂತ ಸಿಎಂ ಸಿದ್ದರಾಮಯ್ಯ ರೈತರ ಹತ್ರ ಮನವಿ ಮಾಡಿಕೊಂಡಿದ್ದಾರೆ. ಸಭೆ ಇವತ್ತು ಸಭೆ ನಡೆದಿದ್ದು, ಸಭೆಯಲ್ಲಿ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಎಂ ಕೃಷ್ಣಪ್ಪ, ಸಚಿವರಾದ ಕೃಷ್ಣ ಬೈರೇಗೌಡ, ಎಂಬಿ ಪಾಟೀಲ್, ಸಂಸದ ಸಿಎಸ್ ಪುಟ್ಟರಾಜು, ಎಂಎಲ್ಸಿ ಶ್ರೀಕಂಠೇಗೌಡ, ಶಾಸಕರಾದ ನಾರಾಯಣಗೌಡ, ಚಲುವನಾರಾಯಣಸ್ವಾಮಿ ಚಲುವರಾಯಸ್ವಾಮಿ, ನರೇಂದ್ರ ಸ್ವಾಮಿ, ಅಂಬರೀಶ್, ರಮೇಶ್ ಬಂಡಿಸಿದ್ದೇಗೌಡ, ಡಿಸಿ ತಮ್ಮಣ್ಣ, ಉಪಸಭಾಪತಿ ಮರಿತಿಬ್ಬೇಗೌಡ ಉಪಸ್ಥಿತರಿದ್ದರು. ಸಿಎಂ ನೇತೃತ್ವದಲ್ಲಿ ನಡೆದಂತಹ ಈ ಸಭೆಯಲ್ಲಿ ಕಾವೇರಿ ನದಿಯ ನಾಲೆಗಳಿಗೆ ನೀರು ಹರಿಸೋದಕ್ಕೆ ಈಗ ತೀರ್ಮಾನವನ್ನ ಕೈಗೊಳ್ಳಲಾಗಿದೆ. ಸಿಎಂ ನೇತೃತ್ವದಲ್ಲಿ ನಡೆದಂತಹ ಸಭೆಯಲ್ಲಿ ಈ ನಿರ್ಧಾರವನ್ನ ಕೈಗೊಳ್ಳಲಾಗಿದ್ದು, ಮುಖ್ಯಮಂತ್ರಿ ಗೃಹ ಕಚೇರಿ ಕೃಷ್ಣಾದಲ್ಲಿ ಈ ಮಹತ್ವದ ಸಭೆ ನಡೆಯಿತು. ಇನ್ನು ನಾಳೆಯಿಂದ Kabini, KRS, Harangi ಮತ್ತೆ Hemavathi ಜಲಾಶಯಗಳಿಂದ ನೀರು ಬಿಡೋದಿಕ್ಕೆ ತೀರ್ಮಾನವನ್ನ ಕೈಗೊಳ್ಳಲಾಗಿದೆ. ಹಾಗೆ ಭತ್ತ, ಕಬ್ಬು ಬೆಳಿಬೇಡಿ, ಇದಕ್ಕೆ ನೀರು ಕೊಡೋದಿಕ್ಕೆ ಆಗಲ್ಲ, ಮಳೆ ಆಧಾರಿತ ಬೆಳೆಗಳನ್ನ ಮಾತ್ರ ಬೆಳೆಯಿರಿ ಅಂತ ರೈತರಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಈ ಸಂದರ್ಭದಲ್ಲಿ ಮನವಿ ಮಾಡಿದ್ದಾರೆ. ಕಾವೇರಿ ನದಿಯ ನಾಲೆಗಳಿಗೆ ನೀರು ಹರಿಸೋದಿಕ್ಕೆ ತೀರ್ಮಾನವನ್ನ ಕೈಗೊಳ್ಳಲಾಗಿದ್ದು, ಸಿಎಂ ನೇತೃತ್ವದಲ್ಲಿ ನಡೆದಂತಹ ಸಭೆಯಲ್ಲಿ ಈ ಮಹತ್ವದ ತೀರ್ಮಾನವನ್ನ ಕೈಗೊಳ್ಳಲಾಗಿದೆ. ಮುಖ್ಯಮಂತ್ರಿ ಗೃಹ ಕಚೇರಿ ಕೃಷ್ಣಾದಲ್ಲಿ ಈ ಸಭೆ ನಡೆಯಿತು. ಇನ್ನು ನಾಳೆಯಿಂದ Kabini, KRS, Harangi, Hemavathi ಜಲಾಶಯಗಳಿಂದ ನೀರು ಬಿಡೋದಿಕ್ಕೆ ತೀರ್ಮಾನವನ್ನ ಕೈಗೊಳ್ಳಲಾಗಿದ್ದು, ಭತ್ತ, ಕಬ್ಬುವನ್ನ ಬೆಳಿಬೇಡಿ, ಇದಕ್ಕೆ ನೀರು ಕೊಡೋದಿಕ್ಕೆ ಆಗಲ್ಲ, ಕೇವಲ ಮಳೆ ಆಧಾರಿತ ಬೆಳೆಗಳನ್ನ ಮಾತ್ರ ಬೆಳೆಯಿರಿ ಅಂತ ಇದೇ ಸಂದರ್ಭದಲ್ಲಿ ರೈತರಿಗೆ ಸಿಎಂ ಸಿದ್ದರಾಮಯ್ಯ ಮನವಿ ಕೂಡ ಮಾಡಿದ್ದಾರೆ. ಇನ್ನು ಸಭೆಯಲ್ಲಿ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಎಂ ಕೃಷ್ಣಪ್ಪ ಭಾಗಿಯಾಗಿದ್ದಾರೆ. ಹಾಗೆ ಸಚಿವರಾದ ಕೃಷ್ಣ ಬೈರೇಗೌಡ, ಎಂಬಿ ಪಾಟೀಲ್, ಸಂಸದ ಸಿಎಸ್ ಪುಟ್ಟರಾಜು, ಎಂಎಲ್ಸಿ ಶ್ರೀಕಂಠೇಗೌಡ, ಶಾಸಕರಾದ ನಾರಾಯಣಗೌಡ, ಚಲುವರಾಯಸ್ವಾಮಿ, ನರೇಂದ್ರ ಸ್ವಾಮಿ, ಅಂಬರೀಶ್, ರಮೇಶ್ ಬಂಡಿಸಿದ್ದೇಗೌಡ, ಡಿಸಿ ತಮ್ಮಣ್ಣ, ಉಪಸಭಾಪತಿ ಮರಿತಿಬ್ಬೇಗೌಡ ಉಪಸ್ಥಿತರಿದ್ದರು.
ನಮಗೆ ರೈತರಿಗೆ ನೀರು ಕೊಡಬಾರ್ದು ಅಂತಕ್ಕಂಥದ್ದು ಸರ್ಕಾರದ ಉದ್ದೇಶ ಇಲ್ಲ. ನಮ್ಮ ರೈತರನ್ನ ರಕ್ಷಣೆ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಸರ್ಕಾರದ ಉದ್ದೇಶ. ಕುಡಿಯ ನೀರು ಬಹಳ ಮುಖ್ಯ, ಕೆರೆಕಟ್ಟೆಗಳಿಗೆ ನೀರು ತುಂಬಿಸ್ತಕ್ಕಂಥದ್ದು ಬಹಳ ಮುಖ್ಯ, ಜಾನುವಾರುಗಳಿಗೆ ನೀರು ಕೊಡ್ತಕ್ಕಂಥದ್ದು ಬಹಳ ಮುಖ್ಯ, ಅಂತರ್ಜಲ ಸ್ವಲ್ಪ ಮೇಲಕ್ಕೆ ಬರಬೇಕು ಅಂತಕ್ಕಂಥದ್ದು ಬಹಳ ಮುಖ್ಯ ಅನ್ನೋ ಕಾರಣಕ್ಕೋಸ್ಕರ ಇವತ್ತು ನಾವು ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ. ನಾಳೆಯಿಂದ ಕೆರೆಕಟ್ಟೆಗಳನ್ನು ತುಂಬಿಸ್ಲಿಕ್ಕೆ ನೀರನ್ನು ಬಿಡ್ತೀವಿ. ಅಂದರೆ ನಾಲ್ಕು ಜಲಾಶಯಗಳಿಂದ ನೀರು ಬಿಡ್ತೀವಿ. Kabini ಜಲಾಶಯದಿಂದ, KRS ಜಲಾಶಯದಿಂದ, Harangi ಜಲಾಶಯದಿಂದ ಮತ್ತು Hemavathi ಜಲಾಶಯದಿಂದ, ನಾಲ್ಕು ಜಲಾಶಯಗಳಿಂದ ನೀರನ್ನು ಬಿಡ್ತೀವಿ. ಅದು ನಾನು ರೈತರಲ್ಲಿ ಮನವಿ ಏನು ಮಾಡ್ತೀನಿ ಅಂತಂದರೆ, ದಯಮಾಡಿ ಯಾರು ಕೂಡ ಇದು ಕೆರೆ ಕಟ್ಟೆಗಳಿಗೆ ನೀರು ಬಿಟ್ಟಿರೋದ್ರಿಂದ, ಅಂತರ್ಜಲ ಹೆಚ್ಚು ಮಾಡಕ್ಕೆ ಬಿಟ್ಟಿರೋದ್ರಿಂದ, ಕುಡಿಯ ನೀರಿಗೆ ಬಿಟ್ಟಿರೋದ್ರಿಂದ ದಯಮಾಡಿ ಯಾರು ಕೂಡ ಭತ್ತ ಬೆಳೀತಕ್ಕಂಥ ಪ್ರಯತ್ನವನ್ನು ಮಾಡಕ್ಕೆ ಹೋಗಬಾರ್ದು. ಯಾವುದೇ ಕಾರಣಕ್ಕೆ ಭತ್ತ ಬೆಳೀಬಾರ್ದು, ಭತ್ತ ಒಟ್ಲಾಕಬಾರದು.
ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿನಯ್. ವಿನಯ್, ಕಾವೇರಿ ನದಿಯ ನಾಲೆಗಳಿಗೆ ನೀರು ಹರಿಸೋದಕ್ಕೆ ಈಗ ಸಭೆಯಲ್ಲಿ ತೀರ್ಮಾನವನ್ನ ಕೈಗೊಳ್ಳಲಾಗಿದೆ. ಸಭೆಯಲ್ಲಿ ಏನ್ ನಡೀತು, ಸಭೆಯ ಹೈಲೈಟ್ಸ್ ಏನು ಮುಖ್ಯವಾಗಿ?
ಸುಕನ್ಯಾ, ಕಾವೇರಿ ಕೊಳ್ಳದ ಜನಪ್ರತಿನಿಧಿಗಳ ಸಭೆ ಇವತ್ತು ಮುಖ್ಯಮಂತ್ರಿಗಳ ಗೃಹ ಕಚೇರಿ ಕೃಷ್ಣಾದಲ್ಲಿ ನಡೆಯಿತು. ಪ್ರಮುಖವಾಗಿ ಕಾವೇರಿ ಕೊಳ್ಳದ ಜಲಾಶಯಗಳಾದ Hemavathi, Harangi, Kabini ಮತ್ತೆ KRS ಈ ನಾಲ್ಕು ಜಲಾಶಯಗಳ ವ್ಯಾಪ್ತಿಗೆ ಬರ್ತಕ್ಕಂತ ಸಾವಿರಾರು ಹಳ್ಳಿಗಳಿಗೆ, ಜಾನುವಾರುಗಳಿಗೆ ಕುಡಿಯೋ ನೀರು ಮತ್ತೆ ಆ ಜಾನುವಾರುಗಳಿಗೆ ನೀರು ಒದಗಿಸೋ ಸಂಬಂಧಪಟ್ಟ ಹಾಗೆ ಒಂದು ಚರ್ಚೆ ಮತ್ತೆ ತೀರ್ಮಾನ ಇವತ್ತು ನಡೀತು. ಸಭೆಯ ನಂತರ ಮುಖ್ಯಮಂತ್ರಿ ಆ ಸಿದ್ದರಾಮಯ್ಯ ಅವರು ಹೇಳಿದ್ರು, ಅಂದ್ರೆ ನಾಲ್ಕು ಜಲಾಶಯಗಳಿಂದ ಕೆರೆ ಕಟ್ಟೆಗಳನ್ನ ತುಂಬಿಸೋದಿಕ್ಕೆ ಇವತ್ತು ಮಧ್ಯರಾತ್ರಿ ಹನ್ನೆರಡು ಗಂಟೆಯಿಂದ ನಾವು ನೀರು ಬಿಡ್ತಾ ಇದೀವಿ ಅಂತ ಹೇಳಿ. ಇದಕ್ಕೆ ಸಂಬಂಧಪಟ್ಟಾಗೆ ಅವರ ಆತಂಕವನ್ನ ಸಹ ವ್ಯಕ್ತಪಡಿಸಿದ್ರು. ಕಳೆದ ನಲವತ್ತಾರು ವರ್ಷಗಳಲ್ಲಿ ಅತಿ ಕಡಿಮೆ ಮಳೆ ಆ ಇರತಕ್ಕಂತ ವರ್ಷ ಇದು. ಸೊ ಹೀಗಾಗಿ ನಾವು ಆ ಭತ್ತವನ್ನ ಯಾರು ಬೆಳಿಬಾರ್ದು, ಮತ್ತೆ ಹೊಸದಾಗಿ ಕಬ್ಬನ್ನ ಹಾಕಬಾರ್ದು, ಕೆರೆ ಕಟ್ಟೆಗಳನ್ನ ಮತ್ತೆ ಕೆರೆ ಕಟ್ಟೆಗಳಿಗೆ ನೀರನ್ನ ತುಂಬಿಸೋದಕ್ಕೆ ಮತ್ತೆ ಜಾನುವಾರುಗಳಿಗೆ ನೀರು ಕುಡಿಯೋದಕ್ಕೆ ಮತ್ತೆ ಅಂತರ್ಜಲವನ್ನ ಹೆಚ್ಚು ಮಾಡೋ ನಿಟ್ಟಿನಲ್ಲಿ ಮಾತ್ರ ನಾವು ನೀರನ್ನ ಬಿಡ್ತಾ ಇದೀವಿ ಅಂತ ಹೇಳಿ. ಮತ್ತೆ ಮತ್ತೊಂದು ಅವರು ಅಂಕಿಅಂಶವನ್ನ ಕೊಡ್ತಾರೆ, ಏನಂತ ಹೇಳಿದ್ರೆ ಇದೇ ಅವಧಿನಲ್ಲಿ ಕಳೆದ ವರ್ಷ ನಾಲ್ಕು ಜಲಾಶಯಗಳಲ್ಲಿ ನಮಗೆ ಆ ಸುಮಾರು ಐವತ್ತ ಮೂರು ಪಾಯಿಂಟ್ ಐದು ಟಿ ಎಂ ಸಿ ಅಷ್ಟು ನೀರಿನ ಸಂಗ್ರಹ ಇತ್ತು. ಆದ್ರೆ ಈ ಸತಿ ಇರ್ತಕ್ಕಂಥದ್ದು ಕೇವಲ ನಲವತ್ತೈದು ಟಿ ಎಂ ಸಿ ಮಾತ್ರ ಅಂತ ಹೇಳಿ. ಮತ್ತೊಂದು ಮಾಹಿತಿಯ ಪ್ರಕಾರ ಈಗ ಸುಮಾರು ಸಾವಿರದ ಇನ್ನೂರು ಕೆರೆಗಳಿಗೆ ಈ ನಾಲ್ಕು ಜಲಾಶಯಗಳಿಂದ ಇವತ್ತು ಆ ಮಧ್ಯರಾತ್ರಿಯಿಂದ ನೀರು ಬಿಡಲಾಗತ್ತೆ. ಸುಮಾರು ಇದಕ್ಕೆ ಹತ್ತರಿಂದ ಹನ್ನೊಂದು ಟಿ ಎಂ ಸಿ ನೀರು ಬೇಕಾಗತ್ತೆ. ಸುಕನ್ಯಾ, ಮುಖ್ಯಮಂತ್ರಿಗಳು ಒಂದು ಕಳಕಳಿಯಿಂದ ರೈತರಿಗೆ ಮನವಿ ಮಾಡ್ಕೊಂಡ್ರು ಏನಂತ ಹೇಳಿದ್ರೆ, ಸದ್ಯದ ಪರಿಸ್ಥಿತಿನಲ್ಲಿ ನಾವು ಕೆರೆ ಕಟ್ಟೆಗಳಿಗೆ ನೀರು ಬಿಡ್ತಾ ಇರ್ತಕ್ಕಂಥದ್ದು ಅಂತರ್ಜಲವನ್ನ ಹೆಚ್ಚು ಮಾಡೋದಕ್ಕೆ ಮತ್ತೆ ನೀರಿನ ಸಂಬಂಧಪಟ್ಟ ಹಾಗೆ. ಸೊ ಹಾಗಾಗಿ ಭತ್ತ ಮತ್ತೆ ಹೆಚ್ಚು ನೀರು ಬೇಡ್ತಕ್ಕಂತ ಭತ್ತ ಮತ್ತೆ ಕಬ್ಬನ್ನ ಆ, ಯಾರು ಬೆಳಿಬಾರ್ದು. ಆದ್ರೆ ಮಳೆ ಆಧಾರಿತ ಬೆಳೆಯನ್ನ ಬೆಳೆಯೋದಕ್ಕೆ ಆ, ಯಾರಿಗೂ ನಾವು ಆ, ಅಡ್ಡಿ ಆತಂಕ ಉಂಟು ಮಾಡೋದಿಲ್ಲ. ಆದ್ರೆ ಭತ್ತ ಮತ್ತೆ ಕಬ್ಬನ್ನ ಬೆಳಿಬೇಡಿ ಅಂತ ಹೇಳಿ ಇವತ್ತಿನ ಆ, ಸಭೆ ಬಳಿಕ ಮುಖ್ಯಮಂತ್ರಿಗಳು ರೈತರಿಗೆ ಮನವಿ ಮಾಡ್ತಾರೆ. ಸುಕನ್ಯಾ.
ಧನ್ಯವಾದ ವಿನಯ್.